ಬಿಹಾರದ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ರಾಷ್ಟ್ರಮಟ್ಟದ ದೊಡ್ಡ ವಿವಾದವಾಗಿ ಬೆಳೆಯುವ ಹಂತಕ್ಕೆ ತಲುಪಿದೆ. ವಿಪಕ್ಷಗಳು ಅಲ್ಲಿ ಚುನಾವಣೆಯನ್ನೇ ಬಹಿಷ್ಕರಿಸುವವರೆಗೆ ಮಾತು ಬೆಳೆದಿದೆ. ಬಿಹಾರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆಗೆ ವಿಪಕ್ಷಗಳ ವಿರೋಧ ಹೆಚ್ಚುತ್ತಲೇ ಇದ್ದು, ಇದೀಗ RJD ನಾಯಕ ತೇಜಸ್ವಿ ಯಾದವ್ ಚುನಾವಣೆಯನ್ನೇ ಬಹಿಷ್ಕರಿಸುವ ಬೆದರಿಕೆ ಒಡ್ಡಿದ್ದಾರೆ. ಬಹಿಷ್ಕಾರ ಒಂದು ಆಯ್ಕೆಯಾಗಿದ್ದು ನಾವದನ್ನ ಪರಿಗಣಿಸಬಹುದಾಗಿದೆ ಅಂತ ಹೇಳಿದ್ದಾರೆ. ಇದಕ್ಕೆ ಕಟುವಾಗಿ ಪ್ರತಿಕ್ರಿಯಿಸಿರುವ ಬಿಜೆಪಿ, ಸೋಲಿನ ಆತಂಕದಲ್ಲಿ ಅವರು ಚುನಾವಣೆಗೆ ಬೆನ್ನು ಹಾಕೋಕೆ ನೋಡ್ತಿದ್ದಾರೆ ಅಂತ ಹೇಳಿದೆ. ಬಿಹಾರದ ಜನತೆ ಅವರನ್ನ ಗಂಭೀರವಾಗಿ ತೆಗೆದುಕೊಳ್ಳುವುದಿಲ್ಲ ಅಂತ ಬಿಜೆಪಿ ಟೀಕಿಸಿದೆ. ಬಿಹಾರದಲ್ಲಿ ಚುನಾವಣೆಯನ್ನೇ ಬಹಿಷ್ಕರಿಸಬಹುದಾದ ಆಯ್ಕೆಯ ಬಗ್ಗೆ ತೇಜಸ್ವಿ ಯಾದವ್ ಹೇಳಿರೋದು ಸಂಚಲನಕ್ಕೆ ಕಾರಣವಾಗಿದೆ. ಜನ ಮತ್ತು ನಮ್ಮ ಮೈತ್ರಿಕೂಟದ ಇತರ ಪಕ್ಷಗಳೊಂದಿಗೆ ಮಾತುಕತೆ ಬಳಿಕ ರಾಜ್ಯ ವಿಧಾನಸಭೆ ಚುನಾವಣೆಯನ್ನು ಬಹಿಷ್ಕರಿಸುವ ಆಯ್ಕೆಯನ್ನು ಪರಿಗಣಿಸಬಹುದು ಅಂತ ತೇಜಸ್ವಿ ಯಾದವ್ ಹೇಳಿದ್ದಾರೆ.
खुला विकल्प है कि भाई जब बेईमानी करना है, चोरी करना है, लोकतंत्र को खत्म करना है, जनता गरीब का अधिकार छीनना, अस्तित्व मिटाना है, बेईमानी खुलेआम कर रहे हैं, तो हम लोग चुनाव बहिष्कार पर भी हम लोगों के लिए ये विषय खुला है। और इसमें हम लोग अपने जनता, अपने पार्टी के वर्करों से और अपने घटक दल के नेताओं से भी हम बात करेंगे।
ಚುನಾವಣಾ ಆಯೋಗವನ್ನ ತೀವ್ರ ತರಾಟೆಗೆ ತೆಗೆದುಕೊಂಡಿರುವ ತೇಜಸ್ವಿ, ಅದು ಬಿಜೆಪಿ ಹೇಳಿದಂತೆ ಕೆಲಸ ಮಾಡ್ತಿದೆ ಅಂತ ಆರೋಪಿಸಿದ್ದಾರೆ. ಚುನಾವಣೆಯಲ್ಲಿ ಬಿಜೆಪಿ ಏನಾದ್ರೂ ಆಟವಾಡೋಕೆ ನೋಡಿದ್ರೆ ಯಾರು ಎಷ್ಟು ಸ್ಥಾನಗಳನ್ನ ಗೆಲ್ತಾರೆ ಅನ್ನೋದು ಈಗಾಗಲೇ ನಿರ್ಧಾರವಾಗಿದೆ ಅಂತ ಅರ್ಥ. ಅಂತಹ ಚುನಾವಣೆ ನಡೆಸೋದ್ರಿಂದ ಏನ್ ಪ್ರಯೋಜನ ಅಂತ ಅವರು ಪ್ರಶ್ನಿಸಿದ್ದಾರೆ. ಜನ ಏನ್ ಬಯಸ್ತಾರೆ ಮತ್ತು ನಮ್ಮ ಮಿತ್ರ ಪಕ್ಷಗಳು ಏನ್ ಹೇಳುತ್ತೆ ಅಂತ ತಿಳಿದುಕೊಳ್ಳಲಿದ್ದೇವೆ. ಪ್ರತಿಕ್ರಿಯೆ ಪಡೆದ ನಂತರ ಚುನಾವಣೆಯನ್ನ ಬಹಿಷ್ಕರಿಸುವ ಬಗ್ಗೆ ನಾವು ಪರಿಗಣಿಸಬಹುದು ಅಂತ ಅವರು ಹೇಳಿದ್ದಾರೆ. ಜುಲೈ ಇಪ್ಪತ್ಮೂರರಂದು ಬೆಳಿಗ್ಗೆ ಬಿಹಾರ ವಿಧಾನಸಭೆಯ ಮುಂಗಾರು ಅಧಿವೇಶನದ ಕಲಾಪದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಬಗ್ಗೆ ಆಡಳಿತಾರೂಢ ಎನ್ಡಿಎ ಮತ್ತು ವಿರೋಧ ಪಕ್ಷದ ಶಾಸಕರ ನಡುವೆ ಮಾತಿನ ಚಕಮಕಿ ನಡೆಯಿತು. ಅದಾದ ಬಳಿಕ ಮಾಧ್ಯಮಗಳೊಂದಿಗೆ ಮಾತಾಡಿದ ತೇಜಸ್ವಿ, ಐವತ್ತರಿಂದ ಎಂಬತ್ತು ಲಕ್ಷ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕುವ ಸಾಧ್ಯತೆ ಇದೆ ಅಂತ ಆತಂಕ ವ್ಯಕ್ತಪಡಿಸಿದ್ರು. ರಾಜ್ಯದ ಪ್ರತಿ ಬೂತ್ನಲ್ಲಿ ಮತದಾರರ ಪಟ್ಟಿಯಿಂದ ಮೂರರಿಂದ ನಾಲ್ಕು ಸಾವಿರ ಮತದಾರರ ಹೆಸರುಗಳನ್ನ ತೆಗೆದುಹಾಕಲಾಗುತ್ತೆ ಅನ್ನೋದು ಸ್ಪಷ್ಟವಾಗಿದೆ ಮತ್ತಿದು ಎನ್ಡಿಎನ ಪಿತೂರಿಯಾಗಿದೆ ಅಂತ ಅವರು ಆರೋಪಿಸಿದ್ರು. ಎನ್ಡಿಎ ಮೋಸದಿಂದ ಚುನಾವಣೆ ಗೆಲ್ಲೋಕೆ ಬಯಸಿದ್ರೆ ಚುನಾವಣೆಗಳನ್ನ ನಡೆಸೋದ್ರಲ್ಲಿ ಅರ್ಥವೇನು ಅಂತ ಪ್ರಶ್ನಿಸಿದ ಅವರು ಬಹಿಷ್ಕಾರದ ಆಯ್ಕೆಯ ಬಗ್ಗೆ ಹೇಳಿದ್ರು. ಕಾಂಗ್ರೆಸ್ ಕೂಡ ಈ ವಿಷಯದಲ್ಲಿ ಆರ್ಜೆಡಿಯನ್ನ ಬೆಂಬಲಿಸಿದೆ. ಮತದಾರರಿಗೆ ಮತದಾನದ ಹಕ್ಕನ್ನ ನಿರಾಕರಿಸಿದರೆ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನ್ ಉಳಿದಂತಾಯ್ತು ಅಂತ ಕಾಂಗ್ರೆಸ್ ನಾಯಕ ಶಕೀಲ್ ಅಹಮದ್ ಖಾನ್ ಕೇಳಿದ್ದಾರೆ. ಈ ನಡುವೆ ತೇಜಸ್ವಿ ಯಾದವ್ ಅವರ ಚುನಾವಣೆ ಬಹಿಷ್ಕಾರ ಬೆದರಿಕೆಗೆ ಬಿಜೆಪಿ ಮತ್ತಿತರ ಎನ್ಡಿಎ ಪಕ್ಷಗಳು ಕಿಡಿಕಾರಿವೆ. ಇದು ಮಹಾಗಠಬಂಧನ್ ಸೋಲುವ ಭೀತಿಯಲ್ಲಿದೆ ಅನ್ನೋದನ್ನ ಸೂಚಿಸುತ್ತೆ ಅಂತ ಬಿಜೆಪಿ ಹೇಳಿದೆ. ಅವರಿಗೆ ಸೋಲ್ತೀವಿ ಅನ್ನೋದು ಖಚಿತವಾಗಿದೆ, ಹಾಗಾಗಿಯೇ ಚುನಾವಣೆಯನ್ನ ತಪ್ಪಿಸಿಕೊಳ್ಳುವ ದಾರಿ ಹುಡುಕ್ತಿದ್ದಾರೆ. ತೇಜಸ್ವಿ ಯಾದವ್ ಹತಾಶೆಗೆ ಗಂಭೀರ ಕಾರಣಗಳಿವೆ ಅಂತ ಬಿಜೆಪಿ ಎಕ್ಸ್ನಲ್ಲಿ ಟೀಕಿಸಿದೆ. ಬಿಹಾರದಲ್ಲಿ ತೇಜಸ್ವಿ ಮತ್ತು ರಾಹುಲ್ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಜನ ಭಾರಿ ವಿರೋಧ ವ್ಯಕ್ತಪಡಿಸ್ತಾರೆ ಅಂತ ಅಂದುಕೊಂಡಿದ್ರು. ಜನರ ಬೆಂಬಲ ಸಿಗದೆ ಅವರು ಹತಾಶರಾಗಿದ್ದಾರೆ ಅಂತ ಬಿಜೆಪಿ ಹೇಳಿದೆ. ಚುನಾವಣೆ ಬಹಿಷ್ಕರಿಸ್ತೇವೆ ಅನ್ನೋದು ಅಪಾಯಕಾರಿಯಾಗಿದ್ದು ಇದು ಜನಾಭಿಪ್ರಾಯದ ಮೇಲಿನ ನೇರ ದಾಳಿಯಾಗಿದೆ ಅಂತ ಬಿಜೆಪಿ ಟೀಕಿಸಿದೆ. ಬಹಿಷ್ಕಾರ ಬೆದರಿಕೆ ಅವರ ಸಂಪೂರ್ಣ ಹತಾಶೆಯನ್ನು ತೋರಿಸುತ್ತೆ ಅಂತ ಜೆಡಿಯು ನಾಯಕ ನೀರಜ್ ಕುಮಾರ್ ಟೀಕಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭೆ ಚುನಾವಣೆಯಲ್ಲಿ ಆರ್ಜೆಡಿ ಎಷ್ಟು ಕಡೆ ಗೆದ್ದಿತ್ತು ಅನ್ನೋದು ಯಾದವ್ ಅವರಿಗೆ ನೆನಪಿದೆಯಾ ಅಂತ ನೀರಜ್ ಕುಮಾರ್ ಕೇಳಿದ್ದಾರೆ. ಮಹಾಗಠಬಂಧನ್ ನಾಯಕರು ಮುಂದಿನ ದಿನಗಳಲ್ಲಿ ಚುನಾವಣೆ ಬಹಿಷ್ಕಾರದ ಬಗ್ಗೆ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವ ನಿರೀಕ್ಷೆ ಇದೆ ಅಂತ ಕೆಲವು ನಾಯಕರು ಹೇಳಿರುವುದು ವರದಿಯಾಗಿದೆ. ಜುಲೈ ಇಪ್ಪತ್ತೈದರಂದು ರಾಜ್ಯ ವಿಧಾನಸಭೆ ಮುಂಗಾರು ಅಧಿವೇಶನ ಮುಕ್ತಾಯಗೊಳ್ಳಲಿದ್ದು, ಅದರ ನಂತರ ಈ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳಬಹುದು ಅಂತ ಹೇಳಲಾಗ್ತಿದೆ. ಹರಿಯಾಣ ಹಾಗೂ ಮಹಾರಾಷ್ಟ್ರಗಳ ವಿಧಾನಸಭೆ ಚುನಾವಣೆ ಫಲಿತಾಂಶಗಳ ಬಳಿಕ ಮತದಾರರ ಪಟ್ಟಿಯಲ್ಲಿ ಅಕ್ರಮದ ಬಗ್ಗೆ ರಾಹುಲ್ ಗಾಂಧಿ ಸಹಿತ ವಿಪಕ್ಷ ನಾಯಕರು ವ್ಯಾಪಕ ಅಕ್ರಮ ನಡೆದಿದೆ ಅಂತ ಆರೋಪ ಮಾಡ್ತಾನೆ ಇದ್ದಾರೆ. ಮಹಾರಾಷ್ಟ್ರದಲ್ಲಂತೂ ಚುನಾವಣಾ ಫಲಿತಾಂಶವನ್ನ ಕದ್ದುಕೊಳ್ಳಲಾಗಿದೆ ಅಂತಾನೆ ರಾಹುಲ್ ಗಾಂಧಿ ಆರೋಪಿಸಿದ್ದಾರೆ. ಅದಕ್ಕೆ ವಿಪಕ್ಷಗಳು ಚುನಾವಣೆ ಮುಗಿದ ಬಳಿಕ ಮಾತನಾಡುತ್ತೆ, ಅದಕ್ಕೆ ಮೊದಲೇ ಸೂಕ್ತ ನಿರ್ಧಾರ ತೆಗೆದುಕೊಳ್ಳೋದಿಲ್ಲ, ಸೋತ ಮೇಲೆ ನೆಪ ಹೇಳತ್ತೆ ಅನ್ನೋ ದೂರು ಬಿಜೆಪಿ ಹಾಗೂ ವಿಪಕ್ಷಗಳ ಬೆಂಬಲಿಗರಿಂದಲೂ ಕೇಳ್ಬರ್ತಾನೆ ಇದೆ. ಈ ಬಾರಿ ಅಂಥದ್ದೊಂದು ನಿರ್ಧಾರಕ್ಕೆ ವಿಪಕ್ಷಗಳು ಬರಲಿವೆಯಾ ಅನ್ನೋ ಕುತೂಹಲ ಈಗ ಸೃಷ್ಟಿಯಾಗಿದೆ. ಬಿಹಾರದಲ್ಲಿ ಈ ನಿರ್ಧಾರವನ್ನ ತೆಗೆದುಕೊಳ್ಬೇಕಾದ್ರೆ ಆರ್ಜೆಡಿ, ಕಾಂಗ್ರೆಸ್ ಮತ್ತು ಎಡರಂಗದ ಪಕ್ಷಗಳು ಇದಕ್ಕೆ ಒಪ್ಪಿಗೆ ನೀಡಬೇಕಾಗತ್ತೆ. ಆದ್ರೆ ಇದು ಬಹುದೊಡ್ಡ ನಿರ್ಧಾರ, ಇದರ ಪರಿಣಾಮಗಳು ಬಹಳ ದೂರಗಾಮಿಯಾಗಿರುತ್ತೆ. ಹಾಗಾಗಿ ಅಷ್ಟು ಸುಲಭವಾಗಿ ಚುನಾವಣಾ ಬಹಿಷ್ಕಾರದ ನಿರ್ಧಾರವನ್ನ ತೆಗೆದುಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ಚುನಾವಣಾ ಆಯೋಗ ವಿಪಕ್ಷಗಳ ದೂರನ್ನ ಕೇಳೋಕೆ ಸಿದ್ಧವೇ ಇಲ್ಲ ಅನ್ನೋ ಪರಿಸ್ಥಿತಿ ಸೃಷ್ಟಿಯಾಗಿರುವಾಗ ಮಹತ್ವದ ನಿರ್ಧಾರ ತೆಗೆದುಕೊಳ್ಳುವುದು ವಿಪಕ್ಷಗಳಿಗೂ ಅನಿವಾರ್ಯವಾಗುವ ಸಾಧ್ಯತೆ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.